Hi hello everyone, ನಮಸ್ತೆ. Welcome back to my Vidyaraj EduPoint YouTube channel. Yes ಸ್ನೇಹಿತರೆ, ಇವತ್ತಿನ class top ten G K question and answers class ಆಗಿರುತ್ತೆ. ಎಸ್, ಎಲ್ರಿಗೂ ಸಹ ಗೊತ್ತಿರೋ ಹಾಗೆ ಇದು ಸಾಮಾನ್ಯ ಜ್ಞಾನದ ಮತ್ತು ಪ್ರಚಲಿತ ಘಟನೆಗಳ ಕೆಲವೊಂದಷ್ಟು ಪ್ರಶ್ನೋತ್ತರಗಳನ್ನು ಒಳಗೊಂಡಿರುತ್ತೆ. ಎಸ್, ಹಾಗಿದ್ರೆ ನಾವು ಈಗ ನಾಲ್ಕುನೂರ ಮೂವತ್ತು ಪ್ರಶ್ನೆಗಳನ್ನು ಇದುವರೆಗೂ ನೋಡ್ತಾ ಬಂದಿದ್ದೀವಿ. ಒಟ್ಟಾರೆಯಾಗಿ ನಾವು ನಾಲ್ಕುನೂರ ಮೂವತ್ತು ಪ್ರಶ್ನೆಗಳನ್ನು ನೋಡಿಕೊಂಡಿದ್ದು ಪ್ರತಿದಿನ ಹತ್ತತ್ತು ಪ್ರಶ್ನೆಗಳ ರೀತಿಯಲ್ಲಿ ನಾವು ಓದ್ಕೊಂಡು ಬರ್ತಾ ಇದ್ದೀವಿ. ಹಾಗಿದ್ರೆ ಇವತ್ತಿನ ಪ್ರಶ್ನೆ ಬಂದು ನಾಲ್ಕುನೂರ ಮೂವತ್ತೊಂದನೇ ಪ್ರಶ್ನೆ ಆಗಿರುತ್ತೆ. ಎಸ್, ಇವತ್ತು ಕೂಡ ನಾವು ಹತ್ತು ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡ್ತಾ ಇದ್ದೀವಿ. ಯಾರೆಲ್ಲ ಹಿಂದಿನ ಪ್ರಶ್ನೆಗಳನ್ನು ನೋಡಿಲ್ವೋ, ಸೊ ಖಂಡಿತ ನಮ್ಮ Vidyaraj EduPoint ಪ್ಲೇಲಿಸ್ಟಲ್ಲಿ ಎಲ್ಲ ವಿಡಿಯೋಗಳು ಲಭ್ಯ ಇರುತ್ತೆ. ಸೊ ಅಲ್ಲಿ ಖಂಡಿತ ಎಲ್ಲವುಗಳನ್ನ ನೋಡ್ಕೊಳ್ಳಿ. ಸಾಧ್ಯ ಆದರೆ ಬರ್ಕೊಳ್ಳಿಕ್ಕೂ ಸಹ ಪ್ರಯತ್ನ ಮಾಡಿ. ಇಲ್ಲ ಅಂದರೆ ಪಿ ಡಿ ಎಫ್ ಕೂಡ ನಿಮಗೆ after five hundred questions complete you get the P D F. Okay, yes, ಆಗಿದ್ದರೆ ಮೊದಲ ಪ್ರಶ್ನೆ ನೋಡ್ತಾ ಹೋಗೋಣ. ನಾಲ್ಕುನೂರ ಮೂವತ್ತೊಂದನೇ ಪ್ರಶ್ನೆ, ಬಿಳಿ ರಕ್ತ ಕಣಗಳ ಕಾರ್ಯವೇನು ಅಂತಕ್ಕಂಥದ್ದು. ಎಸ್, ಪ್ರತಿಯೊಬ್ಬ ಮನುಷ್ಯನ ಒಂದು ದೇಹದಲ್ಲಿ ಬಿಳಿ ರಕ್ತ ಕಣಗಳು, ಕೆಂಪು ಈ ರೀತಿ ಎಲ್ಲ ಇರುತ್ತೆ. ಸೊ ಹಾಗಿದ್ರೆ ಬಿಳಿ ರಕ್ತ ಕಣಗಳ ಒಂದು ಕೆಲಸ ಏನು, ಅದು ಏನು ಕೆಲಸ ಮಾಡುತ್ತೆ? ಎಸ್, ಅದರ ಒಂದು ಕಾರ್ಯ ನೋಡೋದಾದರೆ ರೋಗ ನಿರೋಧಕ ಶಕ್ತಿ. ಓಕೆ, ರೋಗ ನಿರೋಧಕ ಶಕ್ತಿಯನ್ನು ಅದು ಹೆಚ್ಚು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇರುತ್ತೆ ಅಂತಕ್ಕಂಥದ್ದನ್ನು ಗಮನಿಸ್ಕೊತೀವಿ. ಎಸ್, ಹಾಗಿದ್ರೆ ನೆಕ್ಸ್ಟ್ ಮುಂದಿನ ಪ್ರಶ್ನೆ ನಾಲ್ಕುನೂರ ಮೂವತ್ತೆರಡನೇ ಪ್ರಶ್ನೆ ಗಮನಿಸೋದಾದರೆ ವಾಷಿಂಗ್ ಸೋಡಾದ ರಾಸಾಯನಿಕ ಹೆಸರೇನು ಅಂತಕ್ಕಂಥದ್ದು. ವಾಷಿಂಗ್ ಸೋಡಾದ ರಾಸಾಯನಿಕ ಹೆಸರೇನು? ಎಸ್, ಸಾಮಾನ್ಯ ಜ್ಞಾನ ಅಂತಂದರೆ ಅದರಲ್ಲಿ ಕನ್ನಡ ಆಗಿರ್ಬೋದು, ಇಂಗ್ಲೀಷಿಗೆ ಸಂಬಂಧ ಆಗಿರ್ಬೋದು, ಮತ್ತು ಸೈನ್ಸ್, ಸೋಷಿಯಲ್ ಸೈನ್ಸು, ಮ್ಯಾಥ್ಸು ಎಲ್ಲ ಕೂಡ ಇದರಲ್ಲಿ ಮಿಕ್ಸ್ ಆಗಿ ಬರ್ತಕ್ಕಂಥದ್ದು. ಸೊ ವಿಜ್ಞಾನದಲ್ಲಿಯೂ ಸಹ ನಾವು ರಾಸಾಯನಿಕ ಸಂಕೇತಗಳನ್ನು ಕೇಳ್ಬೋದು. ಅದೇ ರೀತಿ ಇಲ್ಲಿ ಹೇಳಿದ ಹಾಗೆ ಅದರ ರಾಸಾಯನಿಕ ಹೆಸರೇನು, ಸೊ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇರುತ್ತೆ. ಸೊ ಎಲ್ಲವುಗಳನ್ನು ನಾವು ಅಭ್ಯಾಸ ಮಾಡ್ತಾ ಹೋಗಬೇಕು, ತಿಳ್ಕೊಳ್ತಾ ಹೋಗಬೇಕು. ಹಾಗಿದ್ರೆ ವಾಷಿಂಗ್ ಸೋಡಾದ ರಾಸಾಯನಿಕ ಹೆಸರೇನು ಅಂತ ನೋಡೋಣ. Sodium carbonate. Sodium carbonate ಅಂತಕ್ಕಂಥದ್ದು ವಾಷಿಂಗ್ ಸೋಡಾದ ರಾಸಾಯನಿಕ ಹೆಸರಾಗಿರುತ್ತೆ. ಸೊ ಅದೇ ರೀತಿ ನಾಲ್ಕುನೂರ ಮೂವತ್ತ್ಮೂರನೇ ಪ್ರಶ್ನೆ ನೋಡೋಣ. ಟೈಟಾನ್ ಯಾವ ಗ್ರಹದ ಉಪಗ್ರಹವಾಗಿದೆ? ಟೈಟಾನ್ ಅಂತಕ್ಕಂಥದ್ದು ಯಾವ ಗ್ರಹದ ಉಪಗ್ರಹ ಆಗಿರುತ್ತೆ? ಎಸ್, ಉತ್ತರ ಶನಿ ಗ್ರಹ. ಶನಿ ಗ್ರಹದ ಉಪಗ್ರಹ ಟೈಟಾನ್ ಆಗಿರುತ್ತೆ. ಓಕೆನಾ? ನೆಕ್ಸ್ಟ್ ಈಗ ಮುಂದಿನ ಪ್ರಶ್ನೆ ನೋಡ್ಕೊಳ್ಳಿ. ನಾಲ್ಕುನೂರ ಮೂವತ್ತ್ನಾಲ್ಕನೇ ಪ್ರಶ್ನೆ, ಫಾರ್ವರ್ಡ್ ಬ್ಲಾಕ್ ಪಕ್ಷವನ್ನು ಸ್ಥಾಪಿಸಿದವರು ಯಾರು? ಫಾರ್ವರ್ಡ್ ಬ್ಲಾಕ್ ಪಕ್ಷವನ್ನು ಸ್ಥಾಪಿಸಿದವರು ಯಾರು?
ಎಸ್, ಎಲ್ಲರೂ ಕೂಡ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ. ಪ್ರತಿಯೊಂದು ಕ್ಲಾಸನ್ನು ನೋಡ್ತೀರಿ, ಸಪೋರ್ಟ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊತೀರಿ. ಸೊ ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ ಅಂತ ನಾನು ಆಶಿಸ್ತೀನಿ. ಸೊ ಅದೇ ರೀತಿ ಫಾರ್ವರ್ಡ್ ಬ್ಲಾಕ್ ಪಕ್ಷವನ್ನು ಸ್ಥಾಪನೆ ಮಾಡಿದವರು ಸುಭಾಷ್ ಚಂದ್ರ ಬೋಸ್ ಆಗಿರ್ತಾರೆ, ಸರಿನಾ? ನೆಕ್ಸ್ಟ್ ಈಗ ಮುಂದಿನ ಪ್ರಶ್ನೆ, ನಾಲ್ಕುನೂರ ಮೂವತ್ತೈದನೇ ಪ್ರಶ್ನೆ, ಕ್ರಿಪ್ಸ್ ಆಯೋಗ ಭಾರತಕ್ಕೆ ಬಂದಿದ್ದು ಯಾವಾಗ? ಕ್ರಿಪ್ಸ್ ಆಯೋಗ ಭಾರತಕ್ಕೆ ಬಂದಿದ್ದು ಯಾವಾಗ? ಎಸ್, ಹಾಗಿದ್ರೆ ಯಾವಾಗ ಅಂತ ನೋಡೋಣ. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಕ್ರಿಪ್ಸ್ ಆಯೋಗ ಭಾರತಕ್ಕೆ ಬಂದಿದ್ದು, ಹೌದಾ? ಕೆಲವೊಂದು ಸಾರಿ ಎಕ್ಸಾಮಲ್ಲಿ ಏನಾಗುತ್ತೆ, ಆಪ್ಷನ್ಸ್ ಕೊಟ್ಟಿರ್ತಾರಲ್ವಾ, ಸೊ ವ್ಯತ್ಯಾಸಗಳು ನಮಗೆ ಅಲ್ಲಿ ಕಂಡುಬರುತ್ತೆ. ಸೊ ಇದ ಇದ ಅಂತ ಅಲ್ಲಿ ಏನಾಗುತ್ತೆ, ಡೌಟ್ ಶುರುವಾಗುತ್ತೆ. ಹಾಗಿದ್ದಾಗ ನಾವು ಯಾವುದೇ ರೀತಿ ಆಪ್ಷನನ್ನು ತಗೊಳ್ಳೋದು ಬೇಡ. ಸೊ ಕ್ರಿಪ್ಸ್ ಆಯೋಗ ಅಂದ ತಕ್ಷಣ ನೈನ್ಟೀನ್ ಫಾರ್ಟಿ ಟೂ ಅಂತಕ್ಕಂಥದ್ದನ್ನು ನಾವು ನೆನಪಿನಲ್ಲಿ ಇಟ್ಕೊಂಡ್ರೆ ಸಾಕು. ನೆಕ್ಸ್ಟ್ ಈಗ ಮುಂದಿನ ಪ್ರಶ್ನೆ, ನಾಲ್ಕುನೂರ ಮೂವತ್ತಾರನೇ ಪ್ರಶ್ನೆ, ಕ್ರಿಪ್ಸ್ ಆಯೋಗವನ್ನು ವಿರೋಧಿಸಿ ನಡೆದಂತಹ ಚಳುವಳಿ ಯಾವುದು? ಯಾವ ಆಯೋಗವನ್ನು ವಿರೋಧಿಸಿ? ಕ್ರಿಪ್ಸ್ ಆಯೋಗವನ್ನು ವಿರೋಧಿಸಿ ನಡೆದಂತಹ ಚಳುವಳಿ ಯಾವುದು? ಎಸ್, ಆಗಿದ್ರೆ ಉತ್ತರ ಭಾರತ ಬಿಟ್ಟು ತೊಲಗಿ ಅಥವಾ ಕ್ವಿಟ್ ಆಯೋಗ ಅಂತ ಹೇಳ್ತೀವಿ. ನಿಮಗೆ ಡೌಟ್ ಇರ್ಬೋದು, ಸಾವಿರದ ಒಂಬೈನೂರ ನಲವತ್ತೆರಡು ಭಾರತ ಬಿಟ್ಟು ತೊಲಗಿ ಅಂತ ಇದೆ, ಆದರೆ ನೀವು ಕ್ವಿಟ್ ಅಂತ ಹೇಳ್ತಿದ್ದೀರಲ್ಲ ಅಂತ. ಎಸ್, ಎರಡೂ ಕೂಡ ಒಂದೇ ಆಗಿರತ್ತೆ, ಸರಿನಾ? ಭಾರತ ಬಿಟ್ಟು ತೊಲಗಿ ಅಥವಾ ಕ್ವಿಟ್ ಇಂಡಿಯಾ ಚಳವಳಿ ಅಂತಲೂ ಕೂಡ ನಾವು ಕರೆಯುವಂಥದ್ದು. ಎಸ್, ಆಗಿದ್ರೆ ಮುಂದಿನ ಪ್ರಶ್ನೆ ನೋಡೋಣ. ನಾಲ್ಕುನೂರ ಮೂವತ್ತೇಳನೇ ಪ್ರಶ್ನೆ, ರಾಷ್ಟ್ರೀಯ ಕ್ರೀಡಾ ವಿಶ್ವವಿದ್ಯಾಲಯ ಎಲ್ಲಿದೆ ಅಂತಕ್ಕಂಥದ್ದು. ಎಸ್, ನಿನ್ನೆ ದಿನ ಸಹ ನಾವು ಬೇರೆ ಒಂದು ವಿಶ್ವವಿದ್ಯಾಲಯದ ಬಗ್ಗೆ ತಿಳ್ಕೊಂಡಿದ್ದೀವಿ. ಓಕೆ, ನಿನ್ನೆ ಕ್ಲಾಸ್ ಯಾರೆಲ್ಲ ನೋಡಿದ್ದೀರೋ ಅವ್ರಿಗೆ ಗೊತ್ತಿರತ್ತೆ. ಸೊ ನಾವು ವಿಶ್ವವಿದ್ಯಾಲಯಗಳನ್ನು, ಸಾಕಷ್ಟು ವಿಶ್ವವಿದ್ಯಾಲಯಗಳ ಬಗ್ಗೆ ತಿಳ್ಕೊಂಡಿದ್ದೀವಿ, ಕೆಲವಷ್ಟು ಜನ ನೋಡಿದ್ದೀವಿ, ಆನಂತರ ಕಲಿತು ಸಹ ಇದ್ದೀವಿ. ಅದೇ ರೀತಿ ರಾಷ್ಟ್ರೀಯ ಕ್ರೀಡಾ ವಿಶ್ವವಿದ್ಯಾಲಯ ಎಲ್ಲಿದೆ ಅಂತಕ್ಕಂಥದ್ದು. ಎಸ್, ಆಗಿದ್ರೆ ಬನ್ನಿ ಉತ್ತರ ನೋಡೋಣ. ಎಸ್, ಉತ್ತರ ಮಣಿಪುರದ ಸಾರಿ ಮಣಿಪುರ ರಾಜ್ಯದ ಇಂಫಾಲ್. ಯಾವುದು? ಮಣಿಪುರ ರಾಜ್ಯದ ಇಂಫಾಲ್ ಎಂಬಲ್ಲಿ ರಾಷ್ಟ್ರೀಯ ಕ್ರೀಡಾ ವಿಶ್ವವಿದ್ಯಾಲಯ ಇದೆ ಅಂತಕ್ಕಂಥದ್ದನ್ನು ನಾವು ಗಮನಿಸ್ಕೊತೀವಿ. ಸೊ ಅದೇ ರೀತಿ ಬಂದರೆ ಮುಂದಿನ ಪ್ರಶ್ನೆ, ನಾಲ್ಕುನೂರ ಮೂವತ್ತೆಂಟನೇ ಪ್ರಶ್ನೆ, ನಿದ್ರಾ ಬುದ್ಧ ಬೆಟ್ಟಗಳು ಎಲ್ಲಿವೆ? ನಿದ್ರಾ ಬುದ್ಧ ಬೆಟ್ಟಗಳು ಎಲ್ಲಿವೆ? ಮಲಗಿದ ಬುದ್ಧ ಅಂತ ಹೇಳ್ತೀವಲ್ವಾ, ಸೊ ಅದು ನಿದ್ರಾ ಬುದ್ಧ ಬೆಟ್ಟಗಳು ಎಲ್ಲಿ ಕಂಡು ಬರುತ್ತೆ ಅಂತಕ್ಕಂಥದ್ದು ಪ್ರಶ್ನೆ.
ಎಸ್, ಹಾಗಿದ್ರೆ ಉತ್ತರ ನೋಡೋಣ ಬನ್ನಿ. ಯಾದಗಿರಿ. ಯಾದಗಿರಿಯಲ್ಲಿ ನಿದ್ರಾ ಬುದ್ಧ ಬೆಟ್ಟಗಳು ಕಂಡುಬರುತ್ತೆ ಅಂತಕ್ಕಂಥದ್ದನ್ನು ಗಮನಿಸ್ಕೊತೀವಿ. ಎಸ್, ಹಾಗಿದ್ರೆ ಮುಂದಿನ ಪ್ರಶ್ನೆ ನೋಡೋಣ. ನಾಲ್ಕುನೂರ ಮೂವತ್ತೊಂಬತ್ತನೇ ಪ್ರಶ್ನೆ, ರಂಗನತಿಟ್ಟು ಪಕ್ಷಿಧಾಮ ಎಲ್ಲಿದೆ? ರಂಗನತಿಟ್ಟು ಪಕ್ಷಿಧಾಮ ಎಲ್ಲಿದೆ? ಎಸ್, ಪಕ್ಷಿಧಾಮ ಅಂತ ಬಂತು ಅಂತ ಅಂದರೆ ನೀವು ಆಲ್ಮೋಸ್ಟ್ ಎಲ್ಲ ಪಕ್ಷಿಧಾಮಗಳು ಯಾವ್ಯಾವ ಜಿಲ್ಲೆಯಲ್ಲಿ ಯಾವ್ಯಾವ ಪಕ್ಷಿಧಾಮಗಳಿವೆ, ಸೊ ಎಲ್ಲವನ್ನು ನೀವು ಒಂದು ಕಡೆ ಕಲೆಕ್ಟ್ ಮಾಡಿ ಇಟ್ಕೊಳ್ಬೇಕು ಇನ್ಫಾರ್ಮೇಷನನ್ನು. ಸೊ ಒಂದು ಸಾರಿ ನೀವು ಓದಿದರೆ ಎಲ್ಲ ಕೂಡ ಕವರ್ ಆಗುವಂಥದ್ದು. ಓಕೆನಾ? ಎಸ್, ಹಾಗಿದ್ರೆ ರಂಗನತಿಟ್ಟು ಪಕ್ಷಿಧಾಮ ಎಲ್ಲಿ ಕಂಡುಬರುತ್ತೆ? ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದಲ್ಲಿ. ಓಕೆ, ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದಲ್ಲಿ ರಂಗನತಿಟ್ಟು ಪಕ್ಷಿಧಾಮ ಕಂಡುಬರುತ್ತೆ ಅಂತಕ್ಕಂಥದ್ದನ್ನು ಗಮನಿಸ್ಕೊತೀವಿ. ಎಸ್, ಹಾಗಿದ್ರೆ ಈ ಒಂದು ಕ್ಲಾಸಿನ ಕೊನೆಯ ಪ್ರಶ್ನೆ ಹತ್ತನೇ ಪ್ರಶ್ನೆ, ಹಾಗೆ ನಾಲ್ಕುನೂರ ನಲವತ್ತನೇ ಪ್ರಶ್ನೆ ಅಂತ ಹೇಳುವಂಥದ್ದು. ವಿಸ್ತೀರ್ಣದಲ್ಲಿ ಕರ್ನಾಟಕದ ಎರಡನೆಯ ಅತಿ ದೊಡ್ಡ ಜಿಲ್ಲೆ ಯಾವುದು? ಎಸ್, ಇದ್ರ ಬಗ್ಗೆಯೂ ಸಹ ಸಾಕಷ್ಟು ಹಿಂದೆ ಕ್ವಶನ್ಸ್ ಆಗಿದೆ. ವಿಸ್ತೀರ್ಣದಲ್ಲಿ ಅದು ನಮ್ಮ ಕರ್ನಾಟಕದಲ್ಲಿ ಎರಡನೆಯ ದೊಡ್ಡ ಜಿಲ್ಲೆ ಅಂತಲೂ ಆಗಿರ್ಬೋದು, ಅತಿ ಕಡಿಮೆ ಒಂದು ಜನಸಂಖ್ಯೆ ಹೊಂದಿರೋದಾಗಿರ್ಬೋದು, ಚಿಕ್ಕ ಜಿಲ್ಲೆ ಅಂತಲೂ ಆಗಿರ್ಬೋದು. ಸೊ ಸ್ಥಾನಗಳ ವೈಸ್ ಸಹ ಪ್ರಶ್ನೆಗಳು ಬಂದಿರತಕ್ಕಂಥದ್ದು, ಅದನ್ನು ನೀವು ಗಮನಿಸ್ಕೊಳ್ಳಿ. ಹಾಗಿದ್ರೆ ಇಲ್ಲಿರ್ತಕ್ಕಂತಹ ಪ್ರಶ್ನೆ ಕ್ಲಾರಿಟಿ ಏನು? ವಿಸ್ತೀರ್ಣದಲ್ಲಿ ಕರ್ನಾಟಕದ ಎರಡನೇ ಅತಿ ದೊಡ್ಡ ಜಿಲ್ಲೆ ಯಾವುದು ಅಂತಕ್ಕಂಥದ್ದು. ಎಸ್, ಹಾಗಿದ್ರೆ ಯಾವುದಾಗತ್ತೆ? ಕಲಬುರಗಿ ಜಿಲ್ಲೆ ಅಲ್ವಾ? ಕಲಬುರಗಿ ಜಿಲ್ಲೆ ಕರ್ನಾಟಕದಲ್ಲಿಯೇ ಅತಿ ದೊಡ್ಡ ಜಿಲ್ಲೆ ಆಗಿರುತ್ತೆ, ಅದರಲ್ಲಿ ಎರಡನೇದು ಮತ್ತೆ ನೆನ್ಪಿಟ್ಕೊಳ್ಳಿ. ಎಸ್, ಹಾಗಿದ್ರೆ I hope ಈ ಎಲ್ಲ ಮಾಹಿತಿ ಖಂಡಿತ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಅಂತ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಪ್ಪದೇ ನಿಮ್ಮ ಒಂದು ಅನಿಸಿಕೆಯನ್ನು ಕಾಮೆಂಟಲ್ಲಿ ಬರೆದು ನಮಗೆ ತಿಳಿಸಿ. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ಎಲ್ರಿಗೂ ಎಲ್ಲರೂ ಕೂಡ. So thank you so much, thank you so much for everyone and thanks for watching. Next ಕ್ಲಾಸಲ್ಲಿ ಮತ್ತೆ ಸಿಗೋಣ.